ಅಘೋರಿ ಸಾಧುಗಳು ಹಿಂದೂ ಧರ್ಮದ ಶೈವ ಪಂಥದ ಒಂದು ವಿಭಜನೆಯಾಗಿದ್ದು, ಅವರ ಜೀವನಶೈಲಿ ಮತ್ತು ಆಚರಣೆಗಳು ಸಾಮಾನ್ಯ ಸಮಾಜದಿಂದ ಬಹಳ ವಿಭಿನ್ನವಾಗಿವೆ. ಅಘೋರಿ ಎಂಬ ಪದವು ಸಂಸ್ಕೃತದ ಅಘೋರ್ ಪದದಿಂದ ಬಂದಿದ್ದು, ಇದರ ಅರ್ಥ ನಿರ್ಭಯ ಅಥವಾ ಭಯವಿಲ್ಲದ ಎಂದು ಅರ್ಥೈಸಬಹುದು. ಅಘೋರಿ ಎನ್ನುವ ಶಬ್ದ ಕೇಳುತ್ತಿದ್ದಂತೆ ಕಣ್ಣ ಮುಂದೆ ಒಂದು ವಿಚಿತ್ರ ರೂಪ ಹಾದುಹೋಗುತ್ತದೆ. ಈ ಅಘೋರಿಗಳನ್ನೇ ಸಾಧುಗಳೆಂದು ಕರೆಯಲಾಗುತ್ತದೆ. ಅಘೋರಿಗಳು ಸ್ಮಶಾನವಾಸಿಗಳು. ಇವರನ್ನು ನೀವು ಹೆಚ್ಚಾಗಿ ಸ್ಮಶಾನದಲ್ಲಿ ನೋಡಬಹುದು. ಅಘೋರಿಗಳು ತಾವೇ ಸ್ವತಃ ಬೂದಿಯನ್ನು ದೇಹಕ್ಕೆ ಹಚ್ಚಿಕೊಳ್ಳುತ್ತಾರೆ. ಮಾನವ ದೇಹದ ಹಸಿ ಮಾಂಸಗಳನ್ನು ತಿನ್ನುತ್ತಾರೆ ಹಾಗೂ ತಂತ್ರ ಮಂತ್ರಗಳ ಅಭ್ಯಾಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ಅಘೋರಿಗಳು ಶಿವ ಮತ್ತು ಮೃತದೇಹಗಳ ಆರಾಧಕರು. ಅಘೋರಿಗಳು ತಮ್ಮ ಅಸ್ತಿತ್ವವನ್ನು ಶಿವನಲ್ಲಿ ಸಂಪೂರ್ಣವಾಗಿ ವಿಲೀನಗೊಳಿಸಲು ಬಯಸುತ್ತಾರೆ. ಶಿವನ ಪಂಚರೂಪಗಳಲ್ಲಿ ಅಘೋರಿಯೂ ಒಂದು. ಶಿವನೊಲುಮೆಯನ್ನು ಪಡೆದುಕೊಳ್ಳುವ ಸಲುವಾಗಿ ಈ ಅಘೋರಿಗಳು ಮೃತದೇಹದ ಮೇಲೆ ಕುಳಿತು ಧ್ಯಾನ ಮಾಡುತ್ತಾರೆ. ಶಿವನನ್ನು ಮೆಚ್ಚಿಸುವ ಅನುಕ್ರಮದಲ್ಲಿ ಇವರು ಮೂರು ವಿಧದ ಸಾಧನಗಳನ್ನು ಅಥವಾ ಪೂಜೆ ವಿಧಾನಗಳನ್ನು ಅನುಸರಿಸುತ್ತಾರೆ. ಮೊದಲನೆಯದಾಗಿ ಅವರು ಮೃತದೇಹಕ್ಕೆ ಮಾಂಸ ಮತ್ತು ಮದ್ಯವನ್ನು ಅರ್ಪಿಸುತ್ತಾರೆ. ಎರಡನೆಯದಾಗಿ ಶಿವ ಸಾಧನದಲ್ಲಿ ಮೃತದೇಹದ ಮೇಲೆ ಒಂದೇ ಕಾಲಿನ ಮೇಲೆ ನಿಂತು ಪೂಜೆಯನ್ನು ಮಾಡುತ್ತಾರೆ ಮತ್ತು ಮೂರನೆಯದಾಗಿ ಶಿವ ಸಾಧನದಲ್ಲಿ ಅವರು ಸ್ಮಶಾನದಲ್ಲಿ ಹೋಮ ಹವನವನ್ನು ಮಾಡುತ್ತಾರೆ. ಅಘೋರಿಗಳು ಶಿವನನ್ನು ಸರ್ವಶಕ್ತ, ಸರ್ವವ್ಯಾಪಿ ಹಾಗೂ ಸರ್ವಜ್ಞ ಎಂದು ನಂಬಿ ಪೂಜೆ ಮಾಡುತ್ತಾರೆ. ಅವರು ಶಕ್ತಿದೇವತೆ ಕಾಳಿಯನ್ನು ಕೂಡ ಆರಾಧಿಸುತ್ತಾರೆ. ಅಘೋರಿಗಳು ಸಾಮಾನ್ಯವಾಗಿ ಸ್ಮಶಾನಗಳಲ್ಲಿ ವಾಸಿಸುತ್ತಾರೆ ಮತ್ತು ಮೃತದೇಹಗಳ ಮೇಲೆ ಧ್ಯಾನ ಮಾಡುತ್ತಾರೆ. ಇದು ಅವರ ತಾಂತ್ರಿಕ ಸಾಧನೆಯ ಒಂದು ಭಾಗವಾಗಿದೆ. ಅಘೋರಿಗಳ ಆಹಾರ ಕ್ರಮವು ಸಾಮಾನ್ಯ ಸಮಾಜಕ್ಕೆ ವಿಚಿತ್ರವಾಗಿ ತೋರುತ್ತದೆ. ಅವರು ಸತ್ತ ಮಾನವರ ದೇಹವನ್ನು ತಿನ್ನುತ್ತಾರೆ, ಅರೆಬರೆ ಬೆಂದ ಮೃತದೇಹಗಳನ್ನು ಆಹಾರವಾಗಿ ಸ್ವೀಕರಿಸುತ್ತಾರೆ. ಜೊತೆಗೆ ಸತ್ತ ಮಾನವನ ಕೈ ಕಾಲುಗಳ ಮೂಳೆ, ಬುರುಡೆಗಳನ್ನು ಇತರ ಕೆಲಸಗಳಿಗಾಗಿ ಬಳಸಿಕೊಳ್ಳುತ್ತಾರೆ. ಅವರು ಗಾಂಜಾ, ಭಂಗಿ ಮುಂತಾದ ಮಾದಕ ವಸ್ತುಗಳನ್ನು ಸೇವಿಸುತ್ತಾರೆ. ಅಘೋರಿಗಳ ಇತಿಹಾಸವು ನಿಗೂಢವಾಗಿದೆ. ಅಘೋರಿಗಳ ಬಗ್ಗೆ ನಾನಾ ಕತೆಗಳಿವೆ. ಅವರ ಇತಿಹಾಸ ಏಳನೇ ಮತ್ತು ಎಂಟನೇ ಶತಮಾನದ ನಡುವೆ ಹೊರಹೊಮ್ಮಿತು. ಈ ಪಂಗಡ ಉಗ್ರ ದೇವತೆಗಳ ಆರಾಧನೆ, ಮಾದಕ ವಸ್ತುಗಳ ಬಳಕೆ ಮತ್ತು ತ್ಯಾಗ ವಿಧಿವಿಧಾನಗಳಂತಹ ಆಮೂಲಾಗ್ರ ಮತ್ತು ತಾಂತ್ರಿಕ ಆಚರಣೆಗಳಿಗೆ ಹೆಸರುವಾಸಿಯಾಗಿದ್ದವು. ಕಾಲಾನಂತರದಲ್ಲಿ ಈ ಪಂಗಡಗಳು ವಿಲೀನಗೊಂಡು ಅಘೋರಿ ಸಂಪ್ರದಾಯವಾಗಿ ವಿಕಸನಗೊಂಡವು. ಇದನ್ನು ಉತ್ತರ ಭಾರತದಲ್ಲಿ ಬಾಬಾ ಕೀನಾರಾಮ್ ಸ್ಥಾಪಿಸಿದರು. ಅವರನ್ನು ಈ ಸಂಪ್ರದಾಯದ ಸ್ಥಾಪಕರು ಎಂದು ಸರ್ವಾನುಮತದಿಂದ ಒಪ್ಪಲಾಗಿದೆ.
ಅಘೋರಿಗಳು ಸಾಮಾನ್ಯ ಮನುಷ್ಯರನ್ನು, ಮೇಕೆಗಳನ್ನು ಮತ್ತು ಹಸುಗಳನ್ನು ತಮ್ಮ ಹತ್ತಿರಕ್ಕೆ ಸೇರಿಸಿಕೊಳ್ಳಲು ಬಯಸುವುದಿಲ್ಲ. ಅವರು ಈ ಜೀವಿಗಳಿಂದ ಅಂತರ ಕಾಯ್ದುಕೊಳ್ಳಲು ಬಯಸುತ್ತಾರೆ. ಆದರೆ ನಾಯಿಗಳನ್ನು ಯಾವಾಗಲೂ ತಮ್ಮ ಜತ್ತಿರ ಇಟ್ಟುಕೊಳ್ಳಲು ಅವರು ಬಯಸುತ್ತಾರೆ. ಹಾಗೂ ಅವರು ತಲೆ ಬುರುಡೆಗಳನ್ನು ತಮ್ಮ ದಿನಬಳಕೆಗೆ ಅಗತ್ಯವಿರುವ ಪಾತ್ರೆಗಳಾಗಿ ಬಳಸಿಕೊಳ್ಳುತ್ತಾರೆ. ಶಿವನ ಅಘೋರ ರೂಪದ ಅನುಯಾಯಿಗಳಾದ ಇವರು ಶಿವನಂತೆ ತಾವು ಕೈಯಲ್ಲಿ ಮಾನವ ತಲೆಬುರುಡೆಯನ್ನು ಹಿಡಿದುಕೊಳ್ಳುತ್ತಾರೆ. ಅಘೋರಿಗಳ ಜೀವನಶೈಲಿ ಮತ್ತು ಆಚರಣೆಗಳು ಸಾಮಾನ್ಯ ಸಮಾಜಕ್ಕೆ ವಿಚಿತ್ರ ಮತ್ತು ನಿಗೂಢವಾಗಿ ತೋರುತ್ತದೆ. ಆದರೆ ಅವರ ತತ್ವಶಾಸ್ತ್ರವು ಭಯವನ್ನು ಮೀರಿ ನಿರ್ಭಯತೆಯನ್ನು ಸಾಧಿಸುವುದಕ್ಕೆ ಒತ್ತು ನೀಡುತ್ತದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.